ಈ ಬೆಳಗಾವಿ ವಿಭಜನೆ ನೀವು ಧ್ವನಿ ಎತ್ತಿದ್ರೆ ಏನಾದ್ರೂ ನ್ಯಾಯ ಸಿಗ್ಬೋದು ಸರ್?
ನೋಡ್ರಿ, ಬೆಳಗಾವಿ ವಿಭಜನೆ ಕ್ಲಿಷ್ಟಕರ ಐತಿ. ಚಿಕ್ಕೋಡಿ ಬೇಕಂತ ಕೆಲವೊಂದು ಜನ ಅಂತಾರೆ, ಕೆಲವೊಂದು ಗೋಕಾಕ್ ಬರ್ತಾರೆ, ಕೆಲವೊಂದು Athani ಬರ್ತಾರೆ. ಇದು ನಿರ್ಣಯ ಎಲ್ಲರಿಗೂ ಸೆಂಟರ್ ಪಾಯಿಂಟ್ ಯಾವ್ದು ಆಗ್ತದೆ ಅದನ್ನ ಮಾಡಿ. ಅಟ್ಟೆ ನಾ ಅದು ಇದು ಅಂತ ಆಗ್ಬೇಕಂತ ನಾನು ಇಲ್ಲಿ ಜನ ಅಂತ ನಿರ್ಣಯ ಮಾಡ್ಬೇಕು. ಜನಮತ ಬೇಕು ಅದಕ್ಕೆ. ಜನಮತ ಯಾವ ಚಿಕ್ಕೋಡಿ ಸಮೀಪ, ಗೋಕಾಕ್ ಸಮೀಪ, ಯಾಕಂದ್ರೆ 18 ವಿಧಾನಸಭೆ ಅದಾವ ಬೆಳಗಾವಿ, ದೊಡ್ಡ ಕ್ಷೇತ್ರ.
ನಿಜ ನಿಜ
ನಮ್ಮ bijapur 8 ಕ್ಷೇತ್ರ ಅದಾವು, ಬಾಗಲಕೋಟೆ 7 ಕ್ಷೇತ್ರ ಅದಾವು. ಬೆಳಗಾವಿ ಅಂತೂ ನಿಶ್ಚಿತವಾಗಿಯೂ ನಾನು ಕೇಳಿದ್ರೆ 3 ಜಿಲ್ಲೆ ಆಗ್ಬೇಕು.
ನಿಜ.
ಆ 3 ಜಿಲ್ಲೆ ಆಗ್ಬೇಕು ಅನ್ನೋದು ಸರ್ಕಾರ ಒಂದು ಏನದ ಒಂದು ಕಮಿಟಿ ಮಾಡಿ 3 ಜಿಲ್ಲೆಗೆ 70ರಿಂದ 80 ಕಿಲೋಮೀಟ್ರ್ನಾಗ ಆ ಜಿಲ್ಲೆ ಕೊನೆ ಹಳ್ಳಿಯ ಜನ ಅವ್ರ ಜಿಲ್ಲಾ ಕೇಂದ್ರಕ್ಕೆ ಹೋಗುವಂಥ ಅನುಕೂಲ ಇರುವಂಥ ಕೇಂದ್ರಗಳಲ್ಲಿ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೀನಿ ಅಷ್ಟೇ.
ಸರ್, ಇವತ್ತು ಕೇಂದ್ರ ಸಚಿವರು ಬಂದಿದ್ರು, ಏನಾದ್ರೂ ಮಾತುಕತೆ ಆತ ನೀವು ಬಿಜೆಪಿಗೆ ಸೇರೋದು ಅಂದ್ರೆ ನಿಮ್ಮ ಅಭಿಮಾನಿಗಳು ಸರ್ ತುಂಬಾ ಒತ್ತಡ ಮಾಡ್ತಾರೆ.
ಇಲ್ಲ ಇಲ್ಲ, ಅವರು ನಾವು ಬರೋದಕ್ಕೆ ಅವರು ಬರೋದಕ್ಕೆ ಅವ್ರು ಹೋದ್ರು. ಅವರು ನಮ್ಗವ್ರಿಗೇನು ಸಂಪರ್ಕ ಬಂದಿಲ್ಲ. ನಮ್ಮ ಕಾರ್ಯಕ್ರಮ ತಡ ಮಾಡಿ ಬಂತೀವಿ ನಾವು. ಅವರು ಅರ್ಜೆಂಟನು ವಿಮಾನ ಇದು ಲೇಟ್ ಆಗ್ತೈತೆ ಅಂತ ಹೋದರು.
ಒಳ್ಳೆ ಸ್ಥಾನಮಾನ.